ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು 5ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ market always easy, otherwise market ನಿಮಗೆ ಯಾವಾಗಲೂ ಟಫ್ ಆಗೇ ಆಗುತ್ತೆ. ಸೊ ಕಲಿಯೋ ಕಡೆ ಫೋಕಸ್ ಮಾಡಿ. It's a very and very good trades ನಿಮಗೆ ಸಿಕ್ಕೇ ಸಿಗುತ್ತೆ. ನಾನು ಶಿವ ಸ್ಟೂಡೆಂಟ್ಸ್ ಕೇಳಿದ್ದೆ, ತುಂಬ ಈಸಿ ಟ್ರೇಡರ್, ಸಿಂಪಲ್ ಲಾಜಿಕ್ಕು, ತುಂಬ easy trade. I just finish my day, like no more trades today. So let's see, ಇವತ್ತಿಂದು profit or loss ನೋಡ್ಕೊಂಬಂದ್ಬಿಡೋಣ first, then ನಾನು ನಿಮಗೆ ಗೈಡ್ ಮಾಡ್ತೀನಿ. ಪೋರ್ಟಲ್ ಕ್ಲೋಸ್ ಮಾಡ್ಲಿಕ್ಕೆ ನನಗೂ ಈಸಿ ಆಗುತ್ತೆ. ಸೊ ಇವತ್ತಿಂದು ಪ್ರಾಫಿಟ್ಟು ಆಲ್ಮೋಸ್ಟ್ ವೆರಿ ಗುಡ್ ಪ್ರಾಫಿಟೇ ಅಂದ್ಕೊಳ್ಳಿ. ಲೈಕ್ 13,000 ದುಡ್ಕೊಂಡಿದ್ದೀನಿ, 13 ಪಾಯಿಂಟ್ ಆಲ್ಮೋಸ್ಟ್ ಕ್ಯಾಪ್ಚರ್ ಕೂಡ ಆಗಿದೆ. ತುಂಬ ಈಸಿ ಟ್ರೇಡು, ಈಸಿ ಮೈಂಡ್ಸೆಟ್ ಕೂಡ ಇತ್ತು. ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅಂದ್ಕೊಂಡೆ. ಯಾವಾಗ ಮಾರ್ಕೆಟ್ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, it's clear cut market sideways ಆಗಲ್ಲ ಅಂತ ಗೊತ್ತಾಯಿತು ಕೂಡ, ಓಕೆನಾ? ಸೊ ರಿಫ್ರೆಶ್ ಕೂಡ ಮಾಡಿದ್ದೀನಿ, ರಿಫ್ರೆಶ್ ಮಾಡಿದ್ದು ಆಯಿತು. Let close it. ನೀವು ಇವಾಗ ಇದು 123 ತೋರಿಸ್ತೈತಲ್ಲ, ಆ್ಯಕ್ಚುಲಾಗಿ ಇದನ್ನು ನಾನು ಹಿಡ್ದಿದ್ದು ಎಲ್ಲಿ ಗೊತ್ತಾ? 112ಅಲ್ಲಿ. 112ರಿಂದ ಆಲ್ಮೋಸ್ಟ್ ನಾನು 125 ಎಕ್ಸಿಟ್ ಆದೆ. It went to 132, 133 ತನಕ ಹೋಗಿ ಬಂದಿದೆ. ಅದು that's okay. Like ಅದು ಎಲ್ಲಿ ಹೋಗಿ ಬರುತ್ತೆ ಅನ್ನೋದು ನನಗೆ ಬೇಕಿಲ್ಲ. ನಾನು ಟಾರ್ಗೆಟ್ ದಿನ ಕೊಟ್ಟಿದ್ದೆ, that is enough. So ನಾನು ನಿಮಗೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಫಸ್ಟ್ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. Close the portal, no more trades today. So like ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ ನಿಮಗೆ ಅದನ್ನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಸೊ ತುಂಬ ಸಿನಾರಿಯೋಸ್ ಹೇಳಿರ್ತೀನಿ, ಬಟ್ ಅದರಲ್ಲಿ ಒಂದು ಸಿನಾರಿಯೋನ ನಾನು ನಿಮಗೆ ಗೈಡ್ ಮಾಡ್ತೀನಿ, because ಇವು ಮಾರ್ಕೆಟ್ ಆಗಿರೋದು ಇವತ್ತು ಅದೇ ಸಿನಾರಿಯೋ, ಓಕೆನಾ? ಸೊ ಮಾರ್ಕೆಟ್ ಏನು ಮಾಡಿದೆ, ಫಸ್ಟು ಅಪ್ ಸೈಡ್ ಬಂದಿತ್ತು. This is like a M pattern ಆಗೋದ್ರಲ್ಲಿತ್ತು. Like ನಿನ್ನೆ ಡಬ್ಲ್ಯೂ ಪ್ಯಾಟ್ರನ್ ಆಗಿ ಉಲ್ಟಾ ಮಾಡಿತ್ತು. ಬಟ್ ನಿನ್ನೆ ಏನು ಮಾಡ್ತು, ಮಾರ್ಕೆಟ್ ಸಸ್ಟೈನ್ ಆಗಿಲ್ಲ. It is back and clear ಕಟ್ಟಾಗಿ ಏನು ಮಾಡಿದೆ, what is the pattern like this? ಇದು ನೀವೇನು ಹೇಳ್ತೀರಾ ಪ್ಯಾಟ್ರನ್ನ? ಹೋಪ್ ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ ನಾನು ನಿಮಗೆ ಏನು ಪ್ಯಾಟ್ರನ್ನ ಗೈಡ್ ಮಾಡ್ತೀನಿ ಅಂತ. So this is like a head and shoulder pattern, simple head and shoulder pattern higher time ಫ್ರೇಮಲ್ಲಿ ಆಗಿದೆ. So it means buyers already ಸುಸ್ತಾಗಿದ್ದಾರೆ. So buyers ಸುಸ್ತಾಗಿದ್ದಾರೆ ಅಂದರೆ ಸೆಲ್ಲರ್ಸ್ ಅಗ್ರೆಸಿವ್ಲಿ ಆಕ್ಟಿವೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿಂಪಲ್ ಲಾಜಿಕ್ ಗೊತ್ತಿತ್ತದು. ಸೊ ಅದೇ ರೀಸನ್ಗೆ ನಾನು ಏನು ಮಾಡಿದೆ, so I just waited. Market open ಆಗಿ ಯಾವಾಗ ನನಗಿಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದ್ಕೊಂಡೆ, ಮಾರ್ಕೆಟು ಈ ರೇಂಜ್ ಒಳಗೆ ಇಳಿದ್ರೆ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಬ್ರೇಕ್ ಡೌನ್ ಆದರೆ ವೆರಿ ಈಸಿಯಾಗಿ ಟ್ರೇಡ್ ಸಿಗುತ್ತೆ ಅಂತ. ಮಾರ್ಕೆಟ್ ಏನು ಮಾಡ್ತು, it is went started coming down down down, ಓಕೆನಾ? ಸೊ ನಾನಿಲ್ಲಿ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ವೆಯ್ಟ್ ಮಾಡಿದೆ ಸ್ಮಾಲ್ ರಿಟ್ರೇಸ್ಮೆಂಟ್ ಸಿಗಲಿ ಅಂತ. So I took a retracement. ನೀವು ಬಿಲೀವ್ ಮಾಡಲ್ಲ, ಎಂಟ್ರಿ ಆದಮೇಲೆ ಒಂದೇ ಒಂದು ಪಾಯಿಂಟು ಕೂಡ ನನಗೆ ರಿಟರ್ನ್ ತೋರಿಸಿಲ್ಲ ಮಾರ್ಕೆಟು. ವಿತಿನ್ 5 ಮಿನಿಟ್ಸಲ್ಲಿ 132 ತನಕ ಹೋಯಿತು. But I am happy. So whatever I need to capture, I captured and done it. So ಕೆಲವೊಂದು ಮೆಸೇಜ್ಗಳಿಗೆ ರಿಪ್ಲೈ ಮಾಡಿದ್ದೀನಿ, ಇನ್ನು ಕೆಲವರಿಗೆ ರಿಪ್ಲೈ ಮಾಡ್ತೀನಿ. I know that ನೀವು ಕೂಡ ದುಡ್ಡು ಮಾಡಿದ್ದೀರಾ ಅಂತ ಗೊತ್ತು. Happy. See, this is what trading. ನಿಮಗೆ ನಾಲೆಡ್ಜ್ ಬರ್ತಾ ಬರ್ತಾ ಟ್ರೇಡಿಂಗ್ ಕೂಡ ಈಸಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇದರಲ್ಲಿ ಹೇಳಿದ ಲಾಜಿಕ್ ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸಿಂಪಲ್ ಸಿಂಪಲ್ ಲಾಜಿಕ್ಸ್ ಅಷ್ಟೇ ತಿಳ್ಕೊಬೇಕಾಗಿರೋದು, ಓಕೆನಾ? So that simple logics always make you good and profitable trader, ಓಕೆನಾ? ಎವ್ರಿ ಡೇ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ, that makes always different market. Market ಇವತ್ತು ಓಪನ್ ಆಗಿರೋದು ಎಲ್ಲಿ? ಇಲ್ಲಿ. ಅದೇ ಇಲ್ಲಿ ಓಪನ್ ಆಗಿದ್ದಿದ್ರೆ do you expect this kind of fall? ಸ್ವಲ್ಪ ಕಷ್ಟ ಆಗ್ತಿತ್ತು ಮಾರ್ಕೆಟ್ಗೆ. ಯಾಕೆಂದರೆ ನಿನ್ನೆ ಲೈಕ್ ಹೆಡ್ ಆ್ಯಂಡ್ ಶೋಲ್ಡರಲ್ಲಿ ಈ ಶೋಲ್ಡರ್ ಮಾಡಿದವ್ರಿಗೆ ಸ್ವಲ್ಪ ಕಷ್ಟ ಆಗೋದು, ಶೋಲ್ಡರ್ ಅವ್ರಿಗೆ ಎಕ್ಸಿಟ್ ಮಾಡ್ಕೋಬೇಕಾದ ಪರಿಸ್ಥಿತಿ ಬರ್ತಿತ್ತು ಸ್ವಲ್ಪ ಮೇಲೆ ಹೋಗಿದ್ರು. ಸೊ ಸೆಲ್ಲರ್ ವೀಕ್ ಆಗ್ತಿದ್ದ, ಬಯರ್ಸ್ಗಳು ವೀಕ್ ಆಗಿದ್ರು already. So market make me silent sideways ಅಂತ ಆಗ್ತಿತ್ತು. ಬಟ್ ಇವತ್ತೇನು ಮಾಡಿದೆ, ಕೆಳಗಡೆ ಓಪನ್ ಆಗಿದೆ. ಸೊ ಕೆಳಗಡೆ ಓಪನ್ ಆಗಿದೆ ಅಂದಾಗ what happen, clear ಕಟ್ಟಾಗಿ ಹೇಳ್ತಿದೆ ಮಾರ್ಕೆಟು. ಸೊ ಕೆಳಗಡೆ ಓಪನ್ ಆಗಿದೆ ಅಂದರೆ sellers will start any upside at retracement, seller will start. ಆ್ಯಕ್ಚುಲಾಗಿ ನಾನು ವೇಟ್ ಮಾಡ್ತಿದ್ದೆ, ನಾನು ಇಲ್ಲಿ ತನಕ ಬಂದಿದ್ದೀರಿ, ಇಲ್ಲೇ ನಾನು ಪುಟ್ ಸೈಡ್ ಟ್ರೇಡ್ನ ತೊಗೊಳ್ಳೋಣ ಅಂತ ವೇಟ್ ಮಾಡ್ತಿದ್ದೆ. ಬಟ್ ಅಲ್ಲಿ ತನಕ ಬರಲಿಲ್ಲ ಮಾರ್ಕೆಟು. ಸೊ ಅಲ್ಲಿಗೆ ಬರಲಿಲ್ಲ. So I just waited my trades. My second mind set was here breakout trade. I took a breakout trade and finish my day. So very easy and simple logic I just applied. Hope you guys understood. ನಾನು ಏನು ಹೇಳ್ತೀನಿ ಅನ್ನೋದು ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಸೊ ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಂಡ್ ತುಂಬ ಜನದ ನೆನ್ನೆ ಮೆಸೇಜ್ ಇತ್ತು, ಸೊ ಗೋಲ್ಡು ಬಗ್ಗೆ ಕಲಿಸ್ತೀರಾ ಅಂತ. ಎಸ್, ಇದ್ರ ಜೊತೆಗೇ ಗೋಲ್ಡನ್ನು ನಾನು ಕಲಿಸೋದು. ಸೇಮ್ ಲಾಜಿಕ್ಸ್ ಯಾರು, ಗೋಲ್ಡಲ್ಲಿ ಏನು ಮಚ್ ಡಿಫ್ರೆನ್ಸ್ ಇಲ್ಲ. ಇದರಲ್ಲಿ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಗುತ್ತೆ. 24 ಅವರ್ಸ್ ಮಾರ್ಕೆಟ್ ಆದ್ರಿಂದ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಗೋದಿಲ್ಲ. ಸೊ ಹಾಗಾಗಿ price actions and everything logics will work same, no difference at all. So ಎಲ್ಲದು ಈಸಿಯಾಗಿ ವರ್ಕ್ ಆಗುತ್ತೆ. So you need to understand the logics and magics ಅಷ್ಟೇ, ಓಕೆನಾ? ಸೊ ಗೋಲ್ಡು ಆ್ಯಕ್ಚುಲಾಗಿ ಇವತ್ತು ನಿಮಗೆ ಗೋಲ್ಡ್ ವಿಡಿಯೋ ಬರೋದಿಲ್ಲ. ಸೊ ಏನಕ್ಕೆ ಅಂದರೆ ಲೈಕ್ ಮಾರ್ಕೆಟಲ್ಲಿ ನಾನು ಇವತ್ತು ಟ್ರೇಡ್ ಸ್ಟಾರ್ಟ್ ಮಾಡಿರ್ತೀನಿ ಅಂದರೆ ನನಗೆ ನೈಟ್ ಈವ್ನಿಂಗು ನಾನು US market like New York session ಏನಿದೆ ಅದು ಆ ಸೆಷನಲ್ಲಿ ಸ್ವಲ್ಪ ಟ್ರೇಡ್ಸ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ನಾನು, ಜಾಸ್ತಿ ವಾಲಟಿಲಿಟಿ ಜಾಸ್ತಿ ಇರುತ್ತೆ ಅಂತ. ಸೊ ಬೆಳಗ್ಗೆ ವಾಲಟಿಲಿಟಿ ಇತ್ತು. ಆ್ಯಂಡ್ ನೀವು ನೋಡೋದಾದರೆ this was my gold trade. So ಬೆಳಗ್ಗೆನೇ ಲೈಕ್ Asian session morning ವಾಲಟಿಲಿಟಿಯಲ್ಲಿ almost ಒಂದು 7 o'clockಲ್ಲಿ I just made this almost 5,000 ಮಾಡಿದ್ದೀನಿ ಗೋಲ್ಡಲ್ಲಿ. ಸೊ ಇದನ್ನು ನೀವು ಸ್ಕ್ಯಾಲ್ಪಿಂಗಾರು ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಮತ್ತೊಂದು ಮಗದೊಂದು. ಸೊ ನನ್ನ ಕಾನ್ಫಿಡೆನ್ಸ್ ಕಂಫರ್ಟಬಲ್ ಎಲ್ಲಿರುತ್ತೆ ಅಲ್ಲೇ. ಆ್ಯಕ್ಚುಲಿ ಇನ್ನೂ ಒಂದು ಟ್ರೇಡ್ ಇತ್ತು, ಬಟ್ ಅಷ್ಟರೊಳಗಡೆ ಲೈಕು ನಮಗೂ ಮಾರ್ನಿಂಗ್ ಕೆಲಸಗಳಿರ್ತಾವಲ್ಲ ಸಣ್ಣ ಪುಟ್ಟದ್ದು ಅವು ಇವು ಅಂತ ಲೈಕ್ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆದೆ, ಹಾಗಾಗಿ ನಾನು ಟ್ರೇಡ್ ಮಾಡೋಕ್ಕಾಗಲಿಲ್ಲ. ಸೊ ಗೋಲ್ಡಲ್ಲಿ ಜಸ್ಟ್ ನಿನ್ನೆ ಫ್ರೆಂಡು ಮಾತಾಡ್ಬೇಕಾದ್ರೆ ಅವರು ಅದನ್ನೇ ಹೇಳ್ತಾ ಇದ್ರು. Actually morning time 6:30 to 7:30 ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಇರುತ್ತೆ ಅಂತ. Let's try it today, because ನಾನು ಈ ವೀಕ್ ಫುಲ್ ಎಕ್ಸ್ಪೆರಿಮೆಂಟಲ್ಲೇ ಇದ್ದೀನಿ, ಮಾರ್ಕೆಟಲ್ಲಿ ಯಾವ್ಯಾವ ಸೆಷನ್ಸಲ್ಲಿ ಹೆಂಗೆ ಹೆಂಗೆ ಮೂವ್ ಆಗುತ್ತೆ ಅನ್ನೋದು. ಅದೇ ರೀಸನ್ಗೆ ನಾನು ಕೂಡ ಇವತ್ತು ಲೈಕ್ ಏನಾಗುತ್ತೆ ನೋಡಿಕೊಂಡು ಟ್ರೇಡ್ ಮಾಡೋಣ ಅಂತ ಬೆಳಗ್ಗೆ ಎದ್ದು ಬಂದು ಕೂತ್ಕೊಂಡು 5-10 ನಿಮಿಷ ಹಿಂಗೆ ಜಸ್ಟ್ ಹಿಂಗೆ ನೋಡೋದ್ರೊಳಗಡೆ ಈ ಪ್ರಾಫಿಟ್ ಆಗೋಗಿದೆ. Because Lakshmi ಎದೇಳ್ತಿದ್ದಂಗೆ ಮನೆ ಬಾಗ್ಲಿಗೆ ಬಂದಂಗೆ ಆಯಿತು ನನಗೆ ಮಾರ್ನಿಂಗ್ ವಾಲಟಿಲಿಟಿ. ಸೊ ನಿಮಗೆ ಕಲಿತಾ ಹೋದರೆ ಎವ್ರಿಥಿಂಗ್ ಈಸಿಯರ್, ಓಕೆನಾ? ಕಲಿಲ್ಲ ಅಂದರೆ ನೀವು ಬಿಲೀವ್ ಮಾಡಲ್ಲ. ನಿನ್ನೆ ಮಾರ್ಕೆಟಲ್ಲಿ ಕೈನ ಕಟ್ಟಾಕೊಂಡು ಕೂತೀನಿ ನಾನು ಈ ನ್ಯೂಯಾರ್ಕ್ ಸೆಷನಲ್ಲಿ. ಎಲ್ಲ ಮೊದಲನೇ ದಿನ 9,000 ಪ್ರಾಫಿಟ್ ಮಾಡಿದ್ಯಾ, ಅದು ಏನಾರು ಆಗಲಿ ಅಂತ. ಯಾಕೆಂದರೆ ನಿನ್ನೆ ನನಗೆ ಈವ್ನಿಂಗಲ್ಲಿ ಎಷ್ಟು ಈಸಿ ಟ್ರೇಡ್ಸ್ಗಳು ಕಣ್ಣಿಗೆ ಕಾಣ್ತಿದ್ದಾವೆ ಅಂದರೆ I can make scalp of 50 ಡಾಲರ್, $60, $70 ಇಲ್ಲ $30, $100 ಆ ಥರ ಸ್ಕ್ಯಾಲ್ಪಲ್ಲಿ ತುಂಬ ಕಾಣಿಸ್ತಿದ್ದಾವೆ. ಬಟ್ ನಾನು ಟ್ರೇಡ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಯಲ್ಲಿ, because ಆ ಮೈಂಡ್ ಸೆಟ್ನ ನೀವು ಬೆಳೆಸ್ಕೊಬೇಕು. ಅಷ್ಟು ಟ್ರೇಡ್ಸ್ ಕಾಣ್ತಿದ್ರು I am not trading. So ಇವಾಗ ನನಗೆ 5,000 ಆಗಿದೆ. If I make like evening ಒಳಗಡೆ 5,000 ರಿಂದ 6,000 ಅಗೇನ್ ಮಾಡ್ಕೊಂಡೆ ಅಂದ್ಕೊಳ್ಳಿ, ನಾನು ಮತ್ತೆ ಟ್ರೇಡೇ ಮಾಡೋದಿಲ್ಲ ಮಾರ್ಕೆಟಲ್ಲಿ, because ನನ್ನ ಟಾರ್ಗೆಟ್ ಈ ವೀಕಿಗೆ ಎಷ್ಟಿದೆ ಅಷ್ಟು ರೀಚ್ ಆದರೆ ಸಾಕು. ಸೊ ಅದಕ್ಕೋಸ್ಕರನೇ I just slowly slowly ಇದು ಮಾಡ್ತೀನಿ. ಸೊ ಗೋಲ್ಡ್ ವಿಡಿಯೋ ಇವತ್ತು ಬರೋದಿಲ್ಲ, ಇವು ಇನ್ಕ್ಲೂಡಿಂಗ್ ಇದು ನೋಟ್ ನಂಬರ್ಸ್ಗಳನ್ನ ನೋಟ್ ಮಾಡಿ ಇಟ್ಕೊಂಡಿರಿ. ಸೊ ಇನ್ಕ್ಲೂಡಿಂಗ್ these numbers ನಾಳೆಗೆ ನಿಮಗೆ ತೋರಿಸ್ತೀನಿ. ಲೈಕ್ ನಿಮಗೆ ಹೇಳ್ಬೇಕಂದ್ರೆ ಲೈಕ್ ನಾನು ಎಸ್ಟರ್ಡೇದು ನಿಮ್ಗೆ ಆಲ್ ಹಿಸ್ಟ್ರಿಯಲ್ಲಿ ಪ್ರಕಾರನೂ ಇಲ್ಲ ಲಾಸ್ಟ್ 7 ಡೇಸ್ ಪ್ರಕಾರನೂ ತೋರಿಸಿದ್ರೆ, ನಿನ್ನೆದು ನೀವು ನೋಡಿದ್ರೆ ನಾನು ಮಾಡಿರೋದು ಮೂರೇ ಟ್ರೇಡು. ನಿನ್ನೆ ನಿಮಗೆ ಫಸ್ಟ್ ಟ್ರೇಡ್ ಇದು, ಸೆಕೆಂಡು, ತರ್ಡು, ಅದಾದಮೇಲೆ ಟ್ರೇಡೇ ಮಾಡಿಲ್ಲ ನಿಮ್ಗೆ ಹೇಳ್ದಂಗೆ. ಸೊ ಇದು ಬೆಳಗ್ಗೆ ಟ್ರೇಡ್ಸ್, ಓಕೆನಾ? ಇವೆರಡು ಬೆಳಗ್ಗೆ ಆಗಿರೋ ಟ್ರೇಡ್ಗಳು. ಸೊ ಹಾಗಾಗಿನೇ ನಿಮಗೆ ಟ್ರೇಡ್ಸ್ಗಳು ನಾನು ಮಾಡಿದರೆ ನಿಮಗೆ ತೋರಿಸ್ಬೋದು, ಟ್ರೇಡೇ ಮಾಡಿಲ್ಲ ಅಂದರೆ ಎಲ್ಲಿಂದ ತೋರಿಸ್ಲಿ? So that's why. So ಇವತ್ತೇನಿದೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Let's see, ನೋಡೋಣ ನಾಳೆಗೆ ಇವತ್ತು ಸಂಜೆ ಒಳಗಡೆ ಎಷ್ಟಾಗುತ್ತೆ ಹಿಸ್ಟ್ರಿ ಪ್ರಕಾರ ನಾಳೆಗೆ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಗೋಲ್ಡ್ ಪೋರ್ಟಲ್ ಓಪನ್ ಇರುತ್ತೆ, because ಗೋಲ್ಡಲ್ಲಿ ಯಾವಾಗ ಟ್ರೇಡ್ ಸಿಗುತ್ತೆ ಅಂತ ಗೊತ್ತಿರೋದಿಲ್ಲ. ಸೆಟಪ್ ಆಗಬೇಕು, ನಮ್ಮ ಸೆಟಪ್ ರೆಡಿ ಆಗ್ತೈತೆ ಅಂದಾಗ ನಾವು ಟಕ್ ಅಂತ ಎಂಟ್ರಿ ಆಗೋದು, ಟಕ್ ಅಂತ ಎಕ್ಸಿಟ್ ಆಗೋದು, ಅಷ್ಟೇ ಕೆಲಸ. ಸೊ ಅದನ್ನು ನೀವು ಮಾಡಬೇಕು. ಕಂಪೇರ್ ಟು ನಿಫ್ಟಿ ಆನೆಸ್ಟ್ಲಿ ಹೇಳ್ತೀನಿ, gold is very easy to trade. ತುಂಬ easy trade, no decay things, no like options ನೋಡಬೇಕು, ಪ್ರೀಮಿಯಮ್ ನೋಡಬೇಕು, ಅದು ನೋಡಬೇಕು, ಇದು ನೋಡಬೇಕು, ಅದು ಏನೂ ಇರೋದಿಲ್ಲ. Always wait for your level. So ನಿಮ್ಮ ಲೆವೆಲಿಗೆ ಬಂತ ಎಂಟ್ರಿ ಆಗಿ put your stop loss, wait for your target, ಅದನ್ನು ಮಾಡ್ತಾರೆ. ಸೊ ನಾನೇನು ನನ್ನ ಲೆವೆಲಿಗೆ ಬಂದಾಗ ಎಂಟ್ರಿ ಆಗ್ತೀನಿ, ನನಗೆ ಎಕ್ಸಾಕ್ಟ್ ಆಗುತ್ತು, ನನಗೆ ನನ್ನ ಲೆವೆಲಿಂದ ನನಗೆ ಎಷ್ಟು ಪಾಯಿಂಟ್ ಸಿಗುತ್ತೆ ಅಂದರೆ 2 to 3 points ಅಂತೂ ಈಸಿಯಾಗಿ ಸಿಗುತ್ತೆ. ಈ 3 ಪಾಯಿಂಟ್ ಸಿಕ್ತು, done, get out, done for the day. So ಆ ಥರ ಮೈಂಡ್ಸೆಟ್ ಅವ್ನು ನಾನು. ಸೊ ಒಬ್ಬೊಬ್ರದ್ದು ಒಂದೊಂದು ಲಾಜಿಕ್ ಇರುತ್ತೆ, ಅವ್ರವ್ರ ಪ್ರಕಾರ. ದಿನಕ್ಕೆ ನಾನು 5 ಟ್ರೇಡ್ ಮಾಡಿದ್ರು ಗೋಲ್ಡಲ್ಲಿ ನನಗೇನು ಬೇಜಾರು ಅನ್ಸಲ್ಲ, ಯಾಕೆಂದರೆ ನಿಮಗೆ ಅಷ್ಟು ಸೆಟಪ್ ಆಗ್ತಾ ಇರುತ್ತೆ 24 ಅವರ್ ಮಾರ್ಕೆಟ್ ಆದ್ದರಿಂದ. ಕೆಲವರು ಬೆಳಗಿನ ಸಂಜೆ ತನಕ ಹೋಲ್ಡ್ ಮಾಡ್ಕೊಂಡು ಕೂತ್ಕೊಂಡ್ರು ಅವ್ರಿಗೂ ಬೇಜಾರಿರಲ್ಲ, ಯಾಕೆಂದರೆ ಪ್ರೀಮಿಯಂ ಡಿಕೆ ಆಗಲ್ಲ ಅವ್ರಲ್ಲಿ. ಸೊ ಪ್ರೀಮಿಯಂ ಅನ್ನೋದಿಲ್ಲ. ಸೊ ಹಾಗಾಗಿ ಅವರು ಫ್ಯೂಚರಲ್ಲಿ ಟ್ರೇಡ್ ಮಾಡ್ತಿರೋದು ಎಲ್ಲರೂ. ಸೊ it is like ಈಸಿಯಾಗಿ ಅವ್ರಿಗೂ ಟ್ರೇಡ್ ಮಾಡೋದು ಈಸಿ, ನನಗೂ ಟ್ರೇಡ್ ಮಾಡೋದು ಈಸಿ, ಅದಕ್ಕೇ ಹೇಳ್ತಿರೋದು. ಸೊ ಗೋಲ್ಡು ನಿಮಗೆ ನೋಡೋಣ, let's see. Gold ನಿಮಗೆ ನಾಳೆ ಗೋಲ್ಡ್ ವಿಡಿಯೋ ಹಾಕ್ಬೇಕಾದ್ರೆ ಅದು ಲಾಜಿಕ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇವತ್ತು ಇವಾಗ ಇದು ನಿಫ್ಟಿ ವಿಡಿಯೋ ಆಗಿರೋದ್ರಿಂದ ಓನ್ಲಿ ನಿಫ್ಟಿ ಬಗ್ಗೆ ಮಾತಾಡಬೇಕು. So no more things, Nifty ಬಿಟ್ಟು ಬೇರೆದನ್ನ ಮಾತಾಡೋದು ತಪ್ಪಾಗುತ್ತೆ. ಸೊ ಹೋಪ್ ನಿಮಗೆ ಲಾಜಿಕ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ, how market is done. See, ನಿಮಗೆ ಎಡನ್ ಅದೇ ಮಾಡ್ಕೊಡಲ್ಲ, ನಿಮಗೆ ಅರ್ಥ ಮಾಡ್ಕೊಳ್ಳಿ ಹೈಯರ್ ಟೈಮ್ ಫ್ರೇಮ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದೆ ಅದು. ನಾನು ಇನ್ವರ್ಟೆಡ್ ಹೆಡ್ ಅಂಡ್ ಶೋಲ್ಡರ್ ಆಗಿದ್ದೀನಿ ಮಚ್ಚ, ಸೊ ಇಲ್ಲಿಂದ ನಿನಗೆ ಕಷ್ಟ ಆಗುತ್ತೆ ಬೈಯರ್ಸ್ಗೂ ಪುಷ್ ಮಾಡೋದ್ ಮೇಲಕ್ಕೆ, ಸೆಲ್ಲರ್ಸ್ಗಳಿಗೆ ನಾವು they are ready to war ಅಂತ, ರೆಡಿ ಫಾರ್ ಎ ಫೈಟ್ ಅಂತ ಆಗಿತ್ತು. ಸೊ ಇಲ್ಲಿ ತನಕ ಆಗೋರ್ಗು ಸೆಲ್ಲರ್ಸ್ಗಳಿಗೆ ಫೈಟ್ ಇರಲಿಲ್ಲ. ಸೊ ನಿನ್ನೆನೂ ಕೂಡ ಸೆಲ್ಲರ್ಸ್ ಆಲ್ರೆಡಿ ವೀಕೆಂಡಲ್ಲಿದ್ದರು. ಅದೇನು ನ್ಯೂಸ್ ಬಂತೋ ಏನೋ ಯಾರಿಗೆ ಗೊತ್ತು, ಸೈಕ್ ಅಂತ ಬಂತು, ಕೆಳಗಡೆ ಬಂತು, ಇಲ್ಲಿಂದ ಕೆಳಗಡೆ ಬಂದು ಕ್ಲೋಸ್ ಆಯಿತು. ಹೋಪ್ ನಿಮಗೆ ಲಾಜಿಕ್ಕು ಸಿಂಪಲ್ ಆಗಿದೆ. ಸೊ ಸ್ಟೂಡೆಂಟ್ಸ್ಗಳಿಗೆ you will get a messages, wait ಮಾಡಿ, ಸ್ವಲ್ಪ ರಿಪ್ಲೈ ಮಾಡಿಕೊಡ್ತೀನಿ ನಾನು. ಲೈಕ್ ಇವತ್ತು ಪ್ರಾಫಿಟ್ ಮಾಡಿರೋರ್ಗೂ ಹ್ಯಾಪಿ, ಬಟ್ ಲಾಸ್ ಮಾಡ್ಕೊಂಡವ್ರಿಗೆ ನಾನು ಏನೂ ಹೇಳೋಕ್ಕಾಗಲ್ಲ ಕಣ್ರಪ್ಪ. ನಿಜವಾಗ್ಲೂ ಹೇಳ್ತೀನಿ, ಸಮ್ಟೈಮ್ಸ್ ಮಾರ್ಕೆಟು ಈಸಿ ಟ್ರೇಡ್ ದಿನಗಳು, ಈ ಥರದ ದಿನಗಳು ಈಸಿ ದಿನಗಳು, ಓಕೆನಾ? ನಿಮಗೆ ಟಫೆಸ್ಟ್ ಡೇಗಳು ಯಾವ್ಯಾವ ಗೊತ್ತಾ? ಈ ಥರದ ದಿನ ಟಫೆಸ್ಟ್ ಡೇ. ಈ ದಿನಗಳಲ್ಲಿ ಲಾಸ್ ಆದರೆ I am happy because ನನಗೆ ಟಫೆಸ್ಟ್ ಡೇ ಆಗಿದೆ ಇದು. ಸೊ ಇಲ್ಲಿ ಲಾಸ್ ಆಗೋ ಚಾನ್ಸಸ್ ಹೆವಿ ಇತ್ತು ಅಂತ. ಬಟ್ ನೀವು ಈ ಡೇಸ್ಗಳಲ್ಲಿ ಲೈಕ್ ಈ ಥರದ ಡೇಸ್ಗಳಲ್ಲಿ ಮತ್ತು ಅದನ್ನು ಬಿಟ್ಟರೆ ಇವತ್ತಿನ ದಿನ ಲೈಕ್ ಈ ಥರದ ದಿನಗಳಲ್ಲಿ ನೀವು ಲಾಸ್ ಮಾಡ್ಕೊಳ್ತೀರಂದರೆ you should think about your trading career here, because ನಿಮಗೆ ಫೋಮೋ ಜಾಸ್ತಿ ಇದೆ, ಫಿಯರ್ ಆಫ್ ಮಿಸ್ಸಿಂಗ್ ಜಾಸ್ತಿ ಇದೆ. ಸೊ ಆ್ಯಂಡ್ ನಿಮಗೆ ಲೈಕು ದಿನಕ್ಕೊಂದು 50 ಜನನ ವಾಚ್ ಔಟ್ ಮಾಡೋದ್ರಿಂದ ಟ್ರೇಡರ್ ಆಗೋದಿಲ್ಲ. ಟ್ರೇಡರ್ ಯಾವತ್ತಾಗ್ತಾನೆ ಅಂದರೆ sit on market, so watch for minimum 10 hours live market, not by back testing things. Watch for the live market, do paper trading, where I am missing, what I am missing. So ನಿಮಗೆ ನೀವು ಬಿಲೀವ್ ಮಾಡಲ್ಲ, ನಾನು ಗೋಲ್ಡಿಗೆ ಎಂಟ್ರಿ ಆಗಕ್ಕೆ ಮುಂಚೆ ಕಳೆದ ಒಂದು ವಾರ ಕಂಟಿನ್ಯೂಸ್ ಆಗಿ ನಾನು ಡೆಮೋ ಅಕೌಂಟಲ್ಲಿ ಎಕ್ಸಾಮ್ ಡೆಮೋ ಅಕೌಂಟ್ ಕೂಡ ಸಿಗುತ್ತೆ, ಅದರಲ್ಲಿ ಕಂಟಿನ್ಯೂಸ್ ಆಗಿ ನಾನು ಟ್ರೇಡ್ ಮಾಡಿದ್ದೀನಿ. Because ನನಗೆ ನಾನು ಲೆವೆಲ್ ಟೆಸ್ಟ್ ಮಾಡಬೇಕು, ನನ್ನ ಲೆವೆಲಿಂದ ಎಲ್ಲಿಗೆ ಹೋಗ್ತಾ ಇದೆ, because 24 hours market ಅದು. ನನಗೆ ಬ್ಯಾಕ್ ಟೆಸ್ಟ್ ಅನ್ನೋದು ಯೂಸ್ಲೆಸ್ ಅಂತ ನನಗೆ ಗೊತ್ತು ಫಸ್ಟಿಂದಲೂ. ಸೊ ಅದಕ್ಕೆ ನಾನು ಬ್ಯಾಕ್ ಟೆಸ್ಟ್ ಮಾಡ್ತಿಲ್ಲ. ಲೈವ್ ಮಾರ್ಕೆಟಲ್ಲಿ ಕೂತ್ಕೊಂಡು ಆ ಸ್ಲೋ ಮೂಮೆಂಟಲ್ಲಿ ದಿನಕ್ಕೆ 12 ಅವರ್ ನಾನು ಗೋಲ್ಡ್ನೇ ವಾಚ್ ಮಾಡಿದ್ದೀನಿ. Because ನನಗೆ ಅರ್ಥ ಆಗಬೇಕು ಮಾರ್ಕೆಟ್ ಎಲ್ಲಿಗೆ ಬಂದಾಗ ಏನಾಗುತ್ತೆ ಅಂತ. So this is how trader grow ಆಗೋದು ಹೇಗೆ ಅಂದರೆ ಈ ಥರ, ಓಕೆನಾ? ಲಾಜಿಕ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸಿ, ನೀವು ಎಷ್ಟು ಜನನಾರು ಫಾಲೋ ಮಾಡಿ, ಈ ಒಂದು ನಾನು 10 ಮಿನಿಟ್ಸ್ ವೀಡಿಯೋ ಹಾಕಿದ್ರು ನೀವು ನೋಡೋದು ಒಂದೇ minute video, because you want to see only profit ಆಗಿದೆಯಾ ಲಾಸ್ ಆಗಿದೆಯಾ ಅಷ್ಟೇ ನಿಮಗೆ ಬೇಕಿರೋದು, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. Because number of ಆಡಿಯನ್ಸಲ್ಲಿ ಕೆಲವರು 8 ನಿಮಿಷ ನೋಡ್ತಾರೆ, ಕೆಲವರು 7 ಮಿನಿಟ್ಸ್, ಕೆಲವರು 5 ಮಿನಿಟ್ಸ್, ಕೆಲವರಂತೂ ಒಂದೇ ನಿಮಿಷ. That makes like suppose ನಿಮಗೆ ನೀವು ಬಿಲೀವ್ ಮಾಡೋದಿಲ್ಲ, whenever I put my loss video my views are more. ಯಾಕೆಂದರೆ ಪೀಪಲ್ ಎಕ್ಸ್ಪೆಕ್ಟ್ ಲೈಕ್ ಲಾಸ್ ಮಾಡ್ಕೊಳ್ತಾವ್ರೆ, ಲಾಸ್ ಮಾಡ್ಕೊಳ್ತಾವ್ರೆ, because ಅವರು ಲಾಸ್ ಮಾಡ್ಕೊಂಡಿರ್ತಾರೆ ಅಂದಾಗ, ಇನ್ನೊಬ್ಬರು ಲಾಸ್ ಮಾಡ್ಕೊಳ್ತಾವ್ರೆ ಅಂದಾಗ they will feel happy. This is genetical mindset, ಎಲ್ರಿಗೂ ಇರುತ್ತದು, ಓಕೆನಾ? ಅದರಿಂದ ಹೊರಗಡೆ ಬನ್ನಿ, ಆಲ್ವೇಸ್ ಫೋಕಸ್. ನಾನು ಅವ್ರಿಗಿಂತ ಎಷ್ಟು ಬೆಟರ್ ಆಗ್ಬೋದು, ಅವ್ರಿಗಿಂತ ಕಲಿಯೋದ್ರಲ್ಲಿ ನಾನು ಇನ್ನೆಷ್ಟು ಮುಂದೆ ಹೋಗ್ಬೋದು. ಕಾಂಪಿಟೇಷನ್ ದುನಿಯಾ, ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇದೆ, ಯಾವ ಫೀಲ್ಡ್ಗೆ ಹೋದ್ರೂ ಕಾಂಪಿಟೇಷನ್ ಇದೆ. Only you survive when you do hard work. Luck is 1%, 99% hard work, ನೆನ್ಪಿಟ್ಕೊಳ್ಳಿ, ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಟ್ರೇಡ್ ಲಾಜಿಕ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, tata, bye bye.